ಅಯ್ಯ ನಿಂತ್ಕೊಳ್ಳಲ್ಲ ಹೇಳ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ತೊರವಿ ಹಂಕಲ್ ಅನ್ನುವಂಥ ಏರಿಯಾದಲ್ಲಿ ತೊರವಿ ಹಕ್ಕಲ್ ಅನ್ನುವಂಥ ಏರಿಯಾದಲ್ಲಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಗಂಡ, ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳು ಇವರು ಜಗಳಾಡೋ ಒಂದು ಸಂದರ್ಭದಲ್ಲಿ ಆ ಲೇಡಿ ಯಾರಿದ್ದರು ಆ ಲೇಡಿಗೆ ಗ್ಲಾಸ್ನಿಂದ ಗ್ಲಾಸ್ನಿಂದ ಪೆಟ್ಟು ಬಿದ್ದು ಗಾಯ ಆಗಿದೆ ಅಂತಂದು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಹಾಸ್ಪಿಟ್ಲಿಗೆ ತಂದಂಥ ಸಂದರ್ಭದಲ್ಲಿ ಅವರು ಅಡ್ಮಿಟ್ ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಗ್ಲಾಸಿಂದ self glass on a fall an self fall on a glass ಅಂತ ಒಂದು ಎಮ್ ಎಲ್ ಸಿ ಮಾಡಿಸಿದ್ದಾರೆ. ಅಂದರೆ ಗ್ಲಾಸ್ ಮೇಲೆ ಬಿದ್ದು ಗಾಯ ಆಗಿದೆ ಅಂತಂದು. ನಂತರದಲ್ಲಿ ಇವತ್ತು ಬೆಳಗ್ಗೆ ಏಳು ಗಂಟೆ ಸಮಯಕ್ಕೆ ಆ ಲೇಡಿದು ಡೆತ್ ಆಗಿದೆ. ಆ ನಂತರದಲ್ಲಿ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಒಂದು ಗಾಜಿನ ತುಂಡಿನಿಂದ ಹಲ್ಲೆ ಮಾಡಿರುವಂಥದ್ದು ಅಂತ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಆಮೇಲೆ ಕಾರಣ ಏನು ಅಂತ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಮಗ ಒಬ್ಬ, ಅವನು ಇನ್ಯಾವುದೋ ಒಂದು ಹೆಂಗಸಿನ ಜೊತೆ ಸಂಬಂಧ ಇದೆ ಅಂತಂದು ಮಗ ಸೊಸೆ ನಿರಂತರವಾಗಿ ಜಗಳ ಆಡ್ತಿರ್ತಾರೆ. ಮಗ ಮಾಡ್ತಿರೋದು ತಪ್ಪು ಅಂತಂದು ಈಕೆ ಖಂಡಿಸಿರ್ತಾಳೆ. ಮತ್ತು ಯಾಕೆ ಈ ಥರ ಮಾಡ್ತೀಯ, ನಿನ್ನಿಂದ ಮನೇಲಿ ನೆಮ್ಮದಿ ಇಲ್ಲ, ಮರ್ಯಾದೆ ಇಲ್ಲ ಅಂತೆಲ್ಲ ಭಾಳ ಕ್ರಿಟಿಸೈಸ್ ಮಾಡಿರ್ತಾಳೆ, ಬೈದಿರ್ತಾಳೆ, ಬೈದು ಬುದ್ಧಿ ಹೇಳೋ ಪ್ರಯತ್ನ ಮಾಡಿರ್ತಾಳೆ. ಹಾಗಾಗಿ ಗಂಡ ಇಬ್ಬರು ಮಕ್ಕಳು ಅಂದರೆ ಮೂರು ಜನ ಸೇರಿಕೊಂಡು ಆ ಲೇಡಿ ಜೊತೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಹಲ್ಲೆ ಆಗಿ ಆ ಹಲ್ಲೆಯಿಂದ ಸಾವುಂಟಾಗಿದೆ ಅಂತ ಹೇಳಿಬಿಟ್ಟು ಸೊಸೆ ಏನಿದ್ದಾಳೆ ಆಕೆ ಮೂರು ಜನರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಮತ್ತು ನಿನ್ನೆ ರಾತ್ರಿ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದುವರೆ ಸಮಯದಲ್ಲಿ ಸ್ಟೇಷನ್ಗೆ ಕೂಡ ಈ ಒಂದು ಗಲಾಟೆ ಬಗ್ಗೆ ಮಾಹಿತಿ ಹೋಗಿದೆ. ಆ ಸಂದರ್ಭದಲ್ಲಿ ಆತ ಯಾರಿದ್ದಾನೆ ಮೃತಳ ಗಂಡ, ಮೃತಳ ಗಂಡನೇ ಇಲ್ಲ ಮಕ್ಕಳು ಕುಡಿದಿದ್ದಾರೆ, ಅವ್ರನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ಕಂಟ್ರೋಲ್ ಮಾಡ್ತೀನಿ, ಈ ಟೈಮಲ್ಲಿ ನಮ್ಮದು ಕುಟುಂಬದ ವಿಷಯಕ್ಕೆ ಸ್ಟೇಷನಿಗೆ ಬಂದು ಕೇಸೆಲ್ಲ ಆಗೋದು ನಮಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ವಾಪಸ್ ಹೋಗಿದ್ದಾರೆ. ಆ ವಾಪಸ್ಸು ಸ್ಟೇಷನಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ವಾಪಸ್ ಹೋದಂಥ ಸಂದರ್ಭದಲ್ಲಿ ಯಾವುದೋ ಹೊಡೆದಾಟ ಬಡದಾಟ ಆಗಿಲ್ಲ, ಬಾಯಿ ಮಾತಿನ ಗಲಾಟೆ ಅಷ್ಟೇ ಆಗಿದೆ. ನಂತರದಲ್ಲಿ ಮನೆಗೆ ಹೋದ್ಮೇಲೆ ಗಲಾಟೆ ಮುಂದುವರಿಸಿ ಒಂದು ಘಟನೆ ಆಗಿ ಅದು ಇಂಜುರಿ ಸ್ವಲ್ಪ ಮಿನಿಮಲ್ಲೇ ಇದೆ. ಬಟ್ ಡಾಕ್ಟ್ರ್ ಹೇಳುವಂಥದ್ದು ಇಂಜುರಿ ಮಿನಿಮಲ್ ಇದೆ, ನಂತರ ಸ್ವಲ್ಪ ಬೇರೆ ಬಿ ಪಿ ರಿಲೇಟೆಡ್ ಇಶ್ಯೂಸಲ್ಲಿ ಸಡನ್ನಾಗಿ ಫಾಲಾಗಿ ಡೆತ್ ಆಗಿದೆ ಅಂತ ಹೇಳ್ತಾರೆ. ಅದು ಪೋಸ್ಟ್ ಮಾರ್ಟಮಲ್ಲಿ ಏನು ಕೊಡ್ತಾರೆ ಅನ್ನೋಂಥದ್ದು ನಾವು ತಗೋಬೇಕಾಗಿದೆ. ಸೊ ಈ ರೀತಿ ಘಟನೆಗಳು ವೆರಿ ಅನ್ಫಾರ್ಚುನೇಟ್. ಇದೆಲ್ಲ ಅನಪೇಕ್ಷಿತ ಸಾವುಗಳು. ಯಾಕಂದರೆ ಏನೇ ಕೌಟುಂಬಿಕ ಕಲಹ ಇದ್ದರೂ, ಗಲಾಟೆಗಳಿದ್ದರೂ ಮಾತುಕತೆ ಮುಖಾಂತರ, ಗುರು ಹಿರಿಯರ ಮುಖಾಂತರ ಪರಿಹಾರ ಮಾಡ್ಕೋಬೋದಾಗಿದೆ. ಅಂಥದ್ರಲ್ಲಿ ಈ ಥರ ಹೊಡೆದಾಡ್ಕೊಂಡು, ಕುಡಿದ ನಿಶಾದಲ್ಲಿ ಜಗಳ ತಕ್ಕೊಂಡು ಈ ಥರ ಎಲ್ಲ ಮಾಡಿ ಪಾಪ ಅನ್ಯಾ ಅನ್ಯಾಯವಾಗಿ ಆ ಲೇಡಿ ಡೆತ್ ಆಯಿತು. ಪದ್ಮ ಅನ್ನೋರ್ದು ಡೆತ್ ಆಯಿತು. ಸೊಸೆ ಮೂರು ಜನ, ಅಂದರೆ ಮಾವ ಮತ್ತು ಗಂಡ ಮೈದುನ, ಮೂರು ಜನದ ಮೇಲೂ ಕಂಪ್ಲೇಂಟ್ ಕೊಡ್ತಾ ಇದ್ದಾಳೆ. ಸೊ ಮೂರು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ವಿ. ಆದಷ್ಟು ಪ್ರಕರಣ ದಾಖಲಾದ ಮೇಲೆ ತನಿಖೆಯನ್ನು ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಚುಚ್ಚಿದ್ದು ಯಾರು ಸರ್?
ಚುಚ್ಚಿದ್ದು ಯಾರು ಅನ್ನೋಂಥದ್ದು ನಾವು ಇವಾಗೆಲ್ಲ ಪತ್ತೆ ಮಾಡಬೇಕಲ್ಲ. ಗದ್ದಲ ಮಾಡ್ತಾಯಿದ್ರು. ಅದರಲ್ಲಿ ಒಬ್ಬರು ಆಕೆ ಹೇಳುವಂಥದ್ದು ಗಂಡ, ಗಂಡನ ಬ್ರದರು ಮತ್ತು ಗಂಡನ ತಂದೆ, ಮೂರು ಜನ ಜಗಳ ಆಡ್ತಾಯಿದ್ರು ಅಂತ ಹೇಳ್ತಾಳೆ. ಕೂಲಂಕುಷವಾಗಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಚುಚ್ಚಿದ್ರು, ಯಾವ ಕಾರಣಕ್ಕೆ ಚುಚ್ಚಿದ್ರು ಅನ್ನೋಂಥದ್ದು ಪತ್ತೆ ಮಾಡಲಾಗುತ್ತೆ.
ಇಲ್ಲ, ಹಣಕಾಸಿನ ವಿಚಾರನ ಏನೋ ದುಡ್ಡಿನ ಸಲುವಾಗಿ ಜಗಳ.
ನಮಗೆ ಪ್ರಾಥಮಿಕವಾಗಿ ಈಗ ಕಂಪ್ಲೇಂಟಲ್ಲಿ ಬಂದಿರುವಂಥದ್ದು, ಕಂಪ್ಲೇಂಟಲ್ಲಿ ಆಕೆ ಕೊಡ್ತಾ ಇರುವಂಥದ್ದು, ಮಂಜು ಅನ್ನುವಂಥ ಒಂದು ಹುಡುಗ ಇನ್ನೊಂದು ಹೆಂಗಸಿನ ಜೊತೆ ಸಂಬಂಧ ಇಟ್ಕೊಂಡಿದ್ದ. ಅದನ್ನು ಅದರಲ್ಲೇನಿದೆ ಏನು ತಪ್ಪು ಅನ್ನೋ ಟೈಪು ಇವರು ಗಂಡು ಮಕ್ಕಳೆಲ್ಲ ಅದನ್ನೇ ಡಿಫೆಂಡ್ ಮಾಡ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ರು. ಆದರೆ ತಾಯಿ ಇದ್ದವಳು ಪದ್ಮ ಅನ್ನೋಳು, ಅವಳು ಈ ಥರ ಯಾಕೆ ಮಾಡ್ತೀಯಾ, ಸುಮ್ಮನೆ ನಿನ್ನಿಂದ ಮರ್ಯಾದಿಲ್ಲ ಅಂತೆಲ್ಲ ತಿಳಿದು ಬುದ್ಧಿವಾದ ಹೇಳೋವಂಥದ್ದು, ನೀನು ನನಗೆ ಹೇಳ್ತೀಯ ಅಂತಂದು ಸೊಸೆ ಮಾತು ಕಟ್ಕೊಂಡು ಮಗನಿಗೆ ಬೈತೀಯ ಅಂತಂದು ತ ಗಂಡನೂ ಬೈತಾ ಇದ್ದ, ಪ್ಲಸ್ ಮಕ್ಕಳು ಕೂಡ ವಿರೋಧ ಮಾಡ್ತಾಯಿದ್ರು ಅನ್ನುವಂಥದ್ದು. ಈ ಎಲ್ಲ.